ದಿನಾಂಕ 18 ದಲ್ಲಿ ರಾಯಚೂರಿನಲ್ಲಿ KDP ಒಂದು ಸಭೆಯಲ್ಲಿ ನಾನು ಕೂಡ ನಮ್ಮ ದೇವದುರ್ಗದಲ್ಲಿ ಅನಧಿಕೃತವಾಗಿ 2 ಟೋಲ್ ನಿರ್ಮಾಣ ಮಾಡ್ಯಾರ ಅಂತೇಳಿ ಈಗಾಗಲೇ ಸಾಕಷ್ಟು ಜನ ರೈತರು ಅಲ್ಲಿ ಹೋರಾಟಗಳು ಕೂಡ ಮಾಡಿದರು. ಆದರೆ ಅದು ಪ್ರತಿಫಲ ಸಿಕ್ಕಿರಲಿಲ್ಲ. ಆದರೆ ನಾನು ಕೂಡ ಒಂದು KDP ಒಂದು ಸಭೆಯಲ್ಲಿ ನಾನು ಕೂಡ ಚರ್ಚೆ ಮಾಡಿದ್ವಿ. ಅದಾದಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಶರಣ್ ಪ್ರಕಾಶ್ ಪಾಟೀಲ್ ಅವರು ನಮ್ಗೆ ಒಂದು ಮಾತು ಕೊಟ್ಟರು. ಅವರು ಈಗ ತಾತ್ಕಾಲಿಕ ರದ್ದು ಮಾಡಿರಿ, ಬೆಂಗಳೂರಲ್ಲಿ ಸಭೆ ಕರೆದು ನಾವು ಇದಕ್ಕೆ ಒಂದು ಪರಿಹಾರ ಹುಡ್ಕೋಣ ಅಂತೇಳಿ ಹೇಳಿದರು. ಹಂಗಾಗಿ ನಾವು ಭಾಳ ನಮ್ಮ ಜನ ಭಾಳ ನಿರೀಕ್ಷೆ ಇಟ್ಟಿದ್ರು. ಇವತ್ತೇನು ಲೋಕೋಪಯೋಗಿ ಸಚಿವರು ಒಂದು ನೇತೃತ್ವದಲ್ಲಿ ಇವತ್ತು ಮಾನ್ಯ ನಮ್ಮ ಭೋಸಲೆ ಸಾಹೇಬರು ಮತ್ತು ಎಲ್ಲ ಅಧಿಕಾರಿಗಳು ಮತ್ತು ರಸ್ತೆ ನಿಗಮದ ಅಧ್ಯಕ್ಷರ ನೇತೃತ್ವದಲ್ಲಿ ಏನು ಸಭೆ ಆಯಿತು. ನಾವು ಅಂದ್ಕೊಂಡಿದ್ವಿ ಇದಕ್ಕೊಂದು ಶಾಶ್ವತ ಪರಿಹಾರ ಸಿಗ್ತದ ಅನ್ನೋಂಥದ್ದು ನಾನು ಮತ್ತು ನಮ್ಮ ಕ್ಷೇತ್ರದ ಎಲ್ಲ ಜನ ಅಂದ್ಕೊಂಡಿದ್ರು. ಆದರೆ ಆ ಒಂದು ನಿರೀಕ್ಷೆ ನಿಜವಾಗ್ಲೂ ಸುಳ್ಳಾಯಿತು. ಹಂಗಾಗಿ ನಾನು ಕೂಡ ಅರ್ಧದಲ್ಲೇ ಸಭೆಯಲ್ಲಿ ಅವರ ಹೇಳಿ ಎದ್ದು ಬಂದೀನಿ. ಯಾಕಂದರೆ ನಮ್ಮದಿಷ್ಟೇ, ಅಲ್ಲಿ ಜನರಿಗಾಗಿ ನಂದೇನು ಸ್ವಯಂ ಒಂದು ಪ್ರತಿಷ್ಠೆಗಾಗಿ ನಾನು ಯಾವತ್ತೂ ಹೋರಾಟ ಮಾಡೋದಿಲ್ಲ. ನನ್ನ ದೇವದುರ್ಗ ಹಿಂದುಳಿದ ತಾಲೂಕು, ಹಂಗಾಗಿ ಅಲ್ಲಿ ರೈತರ ಮೇಲೆ ದೊಡ್ಡ ಪ್ರಮಾಣದ ಹೊರೆ ಬೀಳ್ತದ, ಅವಶ್ಯಕತೆ ಇಲ್ಲ. ಅಲ್ಲಿ ಯಾವುದೇ ಕಾರ್ಖಾನೆಗಳಿಲ್ಲ, ಯಾವುದೇ ಬಿಸ್ನೆಸ್ಗಳು ಏನು ದೊಡ್ಡ ಪ್ರಮಾಣದಿಲ್ಲ, ರೈತರ ಗಾಡಿಗಳು ಅಡ್ಡಾಡ್ತಾವ ಅನ್ನೋಂಥದ್ದು ಒಂದು ಮಾತಿಟ್ಕೊಂಡು ಹೋರಾಟ ಮಾಡಿದ್ದೆ ಸರ್. ಹಂಗಾಗಿ ನಾವು ಅಂದ್ಕೊಂಡಿದ್ವಿ, ಇವತ್ತು ಆ ನಿರೀಕ್ಷೆ ಸುಳ್ಳಾಯ್ತು ಅಂತ ನನಗೆ ಅನ್ನಿಸ್ತದ. ಭಾಳ ನೋವಾಗ್ತದೆ ಈ ವಿಷಯ ಕೇಳಿ.
ಅಲ್ಲ, ಈಗ ನೀವು ಹೋರಾಟ ಕೂಡ ಮಾಡಿದ್ರಿ, ಮುಂದೆ ನಿಮ್ಮ ನಡೆ ಹೋರಾಟ ಮಾಡ್ತೀರಾ ಹೇಗೆ?
ಈಗ ನಾನು ಜನರ ಪರವಾಗಿ, ನಮ್ಮ ತಾಲೂಕಿನ ರೈತರ ಪರವಾಗಿ ನಾನು ಹೋರಾಟ ಮಾಡಿದ್ದೆ. ಆದರೆ ಮುಂದಿನ ದಿನಗಳಲ್ಲಿ ನಾನು ಕೂಡ ನನ್ನ ಕ್ಷೇತ್ರದ ಎಲ್ಲ ಜನರನ್ನು ಕೇಳಿ, ರೈತರನ್ನ ಕೇಳಿ ಒಂದು ಸಭೆ ಮಾಡಿ ಮುಂದಿನ ತೀರ್ಮಾನಗಳನ್ನು ನಾವು ತಗೊಳ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ತಾಲೂಕಿನಲ್ಲಿ ಅನಧಿಕೃತವಾಗಿ ಒಂದೇ ನಮ್ಮ ಒಂದು ನಿರ್ಮಾಣ ಆದಂಥ 2 ಟೋಲ್ಗಳು, ಕಾಕರಗಲ್ಲು, ಜಾಲಹಳ್ಳಿ, ಇವೆರಡು ಟೋಲ್ಗಳನ್ನು ಬಂದ್ ಮಾಡಬೇಕು ಅನ್ನೋಂಥ ಒಂದು ಮನವಿ ಮಾಡ್ಕೊಂಡೀನಿ. ಸಚಿವ್ರ ಬಗ್ಗೆ, ಸನ್ಮಾನ್ಯ ಜಾರಕಿಹೊಳಿ ಸಾಹೇಬ್ರ ಬಗ್ಗೆ ನನಗೂ ಕೂಡ ಭಾಳ ದೊಡ್ಡ ಪ್ರಮಾಣದ ಗೌರವ ಅದ. ಇವರು ನಮ್ಮ ಭೋಸಲೆ ಸಾಹೇಬ್ರ ಬಗ್ಗೆ ಮತ್ತು ಎಲ್ಲ ಇಡೀ ನಾನು ಅಲ್ಲಿ ಇರೋಂಥ ಎಲ್ಲ ಒಂದು ರಾಜಕಾರಣಿಗಳ ಬಗ್ಗೆ ದೊಡ್ಡ ಒಂದು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಬಗ್ಗೆ ಕೂಡ ಗೌರವ ಅದ. ಆದರೆ ಅವರು ತೀರ್ಮಾನ ತಗೊಂಡದ್ದು ಇದೇನು ದೊಡ್ಡದಲ್ಲ, ಇದ್ರಲ್ಲಿಂದ ಏನು ಸರ್ಕಾರಕ್ಕೆ ದೊಡ್ಡ ಪ್ರಮಾಣದ ನಷ್ಟ ಆಗೋದಿಲ್ಲ. ಆದರೆ ಯಾಕೆ ಈ ಥರ ತೀರ್ಮಾನ ತಗೊಂಡ್ರು? ಒಬ್ಬ ಮಹಿಳೆಯಾಗಿ ನಾನು ರಾತ್ರಿಯೆಲ್ಲ ಕೂತ್ಕೊಂಡು ಹೋರಾಟ ಮಾಡಿದರೆ ಒಬ್ಬರು ಕೂಡ ಸರಿಯಾಗಿ ಅಲ್ಲಿ ಸ್ಪಂದಿಸಲಿಲ್ಲ, ಒಬ್ಬರು ಅಧಿಕಾರಿಗಳು ಬರಲಿಲ್ಲ. ಇದು ಯಾವ ನ್ಯಾಯ ಅನ್ನೋಂಥದ್ದು. ಒಬ್ಬರು ಶಾಸಕರಿಗೆ ಈ ರೀತಿ ಆದರೆ ರಾಜ್ಯದ ಜನರಿಗೆ ಯಾವ ರೀತಿ ನ್ಯಾಯ ಕೊಡ್ತಾರೆ ಅನ್ನೋಂಥದ್ದು ನನಗೆ ಭಾಳ ನೋವಾಯ್ತು ಸರ್.
ಅವತ್ತು ಹೋರಾಟ ಮಾಡುವಾಗಲೂ ಕೂಡ ಅಧಿಕಾರಿಗಳು.